ಡಿನ್ನರ್ ಮೀಟಿಂಗ್ ಆಯಿತು, ಈಗ ಲಂಚ್ ಸಭೆ. ಹೌದು, ಲಂಚ್ ಮೀಟಿಂಗ್ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಂತೋಷಕೂಟದ ಆಹ್ವಾನ ಕಳಿಸಿದ್ದಾರೆ ಸಿದ್ದರಾಮಯ್ಯ. ಈ ಹಿಂದೆ ಡಿನ್ನರ್ ಮೀಟಿಂಗ್ ಮಾಡಿದ್ರು, ಎಲ್ಲ ಸಚಿವರನ್ನ ಇನ್ವೈಟ್ ಮಾಡಿದ್ರು. ಇದೀಗ ಡಿನ್ನರ್ ಮೀಟಿಂಗ್ ಆಯಿತು, ಈಗ ಲಂಚ್ ಸಭೆಯನ್ನ ಕರೆದಿದ್ದಾರೆ, ಲಂಚ್ ಮೀಟಿಂಗ್ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಂತೋಷಕೂಟದ ಆಹ್ವಾನವನ್ನ ಕಳಿಸಿದ್ದಾರೆ ಸಿದ್ದರಾಮಯ್ಯ. ನವೆಂಬರ್ 1ರಂದು ಸಚಿವರಿಗೆ ಈ ಒಂದು ಲಂಚ್ ಮೀಟಿಂಗ್ ಇರುತ್ತೆ. ಡಿಕೆಶಿ ಬಣದ ಸಚಿವರಿಗೂ ಕೂಡ ಸಿಎಂ ಇನ್ವಿಟೇಷನ್ ಅನ್ನ ಕಳಿಸಿದ್ದಾರೆ. ಸೊ ಈ ಒಂದು ಲಂಚ್ ಮೀಟಿಂಗ್ನಲ್ಲಿ ಏನೆಲ್ಲ ಚರ್ಚೆ ಆಗುತ್ತೆ ನೋಡಬೇಕು. ನವೆಂಬರ್ 1ರಂದು ಈ ಒಂದು ಲಂಚ್ ಮೀಟಿಂಗ್ ನಡೆಯುತ್ತೆ. ಇದಾದ ಬಳಿಕ ನವೆಂಬರ್ 15ರಂದು ಸಿಎಂ ದೆಹಲಿಗೆ ಪ್ರಯಾಣವನ್ನ ಮಾಡ್ತಾರೆ. ಅಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ತಾರೆ. ಡಿನ್ನರ್ ಮೀಟಿಂಗ್ ಆಯಿತು ಅಂದ್ರೆ ಡಿನ್ನರ್ ಮೀಟಿಂಗ್ ಬಗ್ಗೆನೇ ಸಾಕಷ್ಟು ಚರ್ಚೆಗಳು, ಸಾಕಷ್ಟು ಕುತೂಹಲ ಮೂಡಿತ್ತು. ಆದರೆ ಆ ಡಿನ್ನರ್ ಮೀಟಿಂಗ್ನಲ್ಲಿ ಏನೆಲ್ಲ ಡಿಸ್ಕಸ್ ಮಾಡಿದ್ರು ಅದನ್ನ ಯಾರು ಕೂಡ ಹೊರಗಡೆ ಬಾಯಿ ಬಿಡಲಿಲ್ಲ. ಅಂದ್ರೆ ನಾರ್ಮಲ್ ಆಗೇ ಕರೆದಿದ್ರು, ತುಂಬ ದಿನ ಆಗಿತ್ತು ಊಟಕ್ಕೆ ಸೇರಿ, ಹೀಗಾಗಿ ನಾವು ಹೋಗಿದ್ವಿ ಅನ್ನೋದಾಗಿ ಎಲ್ಲ ನಾಯಕರು ಕೂಡ, ಎಲ್ಲ ಸಚಿವರು ಕೂಡ ಹೇಳಿದ್ರು. ಇದೀಗ ಡಿನ್ನರ್ ಮೀಟಿಂಗ್ ಆಯಿತು, ಈಗ ಲಂಚ್ ಸಭೆಯನ್ನ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಂತೋಷಕೂಟದ ಇನ್ವಿಟೇಷನ್ ಕಳಿಸಿದ್ದಾರೆ ಸಿದ್ದರಾಮಯ್ಯ. ನವೆಂಬರ್ 1ರಂದು ಸಚಿವರಿಗೆ ಲಂಚ್ ಮೀಟಿಂಗ್ ಇರುತ್ತೆ. ಇನ್ನು ಡಿಕೆಶಿ ಬಣದ ಸಚಿವರಿಗೂ ಕೂಡ ಇನ್ವಿಟೇಷನ್ ಕಾರ್ಡ್ ಕೊಟ್ಟಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಹೀಗಾಗಿ ಈ ಲಂಚ್ ಸಭೆಯಲ್ಲಿ ಏನೆಲ್ಲ ಡಿಸ್ಕಸ್ ಆಗುತ್ತೆ ನೋಡಬೇಕು. ನವೆಂಬರ್ 1ರಂದು ಇರುವಂತಹ ಲಂಚ್ ಮೀಟಿಂಗ್ ಇದು. ಇನ್ನು ನವೆಂಬರ್ 15ಕ್ಕೆ ಸಿಎಂ ಡೆಲ್ಲಿಗೆ ಹೋಗಿ ಅಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಆಗ್ತಾರೆ. ಇನ್ನು ನವೆಂಬರ್ 19 ಅಥವಾ 20ನೇ ತಾರೀಕು ರಾಹುಲ್ ಗಾಂಧಿ ಅವರು ರಾಜ್ಯಕ್ಕೆ ಬರಲಿದ್ದಾರೆ. ಅಂದರೆ 20ನೇ ತಾರೀಕು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 2.5 ವರ್ಷ ಕಂಪ್ಲೀಟ್ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಈ ಕಾಂಗ್ರೆಸ್ನ ಕಚೇರಿಗಳೇನಿದೆ, ರಾಜ್ಯದ 100 ಸ್ಥಳಗಳಲ್ಲಿ ಕಾಂಗ್ರೆಸ್ ಕಚೇರಿಯನ್ನ ನಿರ್ಮಾಣ ಮಾಡೋದಕ್ಕೆ ರಾಹುಲ್ ಗಾಂಧಿ ಅವರು ಶಂಕುಸ್ಥಾಪನೆ ಮಾಡ್ತಾರೆ ಅಂತ ಡಿಕೆ ಶಿವಕುಮಾರ್ ಅವರು ಒಂದು ಕಾಂಗ್ರೆಸ್ ಮುಖಂಡರಿಗೆ ಪತ್ರವನ್ನು ಕೂಡ ಬರೆದಿದ್ದಾರೆ. ಈ ಪತ್ರದಲ್ಲಿ ಈ ವಿಚಾರದ ಬಗ್ಗೆ ಉಲ್ಲೇಖವಾಗಿದೆ. ಹೀಗಾಗಿ ನವೆಂಬರ್ 19 ಅಥವಾ 20ನೇ ತಾರೀಕು ರಾಹುಲ್ ಗಾಂಧಿ ಅವರು ಬೆಂಗಳೂರಿಗೆ ಆಗಮಿಸಲಿದ್ದಾರೆ. ರಾಜ್ಯದ 100 ಕಡೆ, ಬೇರೆ ಬೇರೆ 100 ಕಡೆ ಕಾಂಗ್ರೆಸ್ ಕಚೇರಿಗೆ ಶಂಕುಸ್ಥಾಪನೆಯನ್ನ ಮಾಡಲಿದ್ದಾರೆ ಎನ್ನುವಂಥ ಮಾಹಿತಿ ಕೂಡ ಲಭ್ಯವಾಗ್ತಾ ಇದೆ. ಇನ್ನೊಂದು ಕಡೆ ನವೆಂಬರ್ 1ರಂದು ಸಚಿವರಿಗೆ ಲಂಚ್ ಮೀಟಿಂಗ್ ಕರೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಸಂತೋಷಕೂಟದ ಆಹ್ವಾನವನ್ನ ಕಳಿಸಿದ್ದಾರೆ ಸಿಎಂ. ಡಿಕೆಶಿ ಬಣದ ಸಚಿವರಿಗೂ ಕೂಡ ಸಿಎಂ ಒಂದು ಇನ್ವಿಟೇಷನ್ನ ಕಳಿಸಿದ್ದಾರೆ. ಅಂದ್ರೆ ಈಗ ನವೆಂಬರ್ನಲ್ಲಿ ನವೆಂಬರ್ ಕ್ರಾಂತಿ ಆಗತ್ತೆ ಎನ್ನುವಂಥ ಮಾತುಗಳು ಓಡಾಡ್ತಾ ಇದೆ. ಜೊತೆಗೆ ಸಿಎಂ ಸ್ಥಾನ ಬದಲಾಗುತ್ತೆ. ಇನ್ನೊಂದು ಕಡೆ ಯತೀಂದ್ರ ಅವರು ಒಂದು ಉತ್ತರಾಧಿಕಾರಿ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ರು. ಸೊ ಏನೆಲ್ಲ ಆಗ್ಬಹುದು ನವೆಂಬರ್ನಲ್ಲಿ, ಏನಾಗುತ್ತೆ ಅನ್ನೋದು ಎಲ್ಲರ ಕುತೂಹಲ. ಇದರ ನಡುವೆ ಲಂಚ್ ಮೀಟಿಂಗ್ ಕೂಡ ನಡೆಯುತ್ತೆ ನವೆಂಬರ್ 1ನೇ ತಾರೀಕು. ಇದಾದ ಬಳಿಕ ನವೆಂಬರ್ 15ನೇ ತಾರೀಕು ಸಿಎಂ ದೆಹಲಿಗೆ ಪ್ರಯಾಣವನ್ನು ಮಾಡಿ ಅಲ್ಲಿ ರಾಹುಲ್ ಗಾಂಧಿ ಅವರನ್ನ ಭೇಟಿಯಾಗಲಿದ್ದಾರೆ.